ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ. ಅವನು ಹೆಚ್ಚು ಕಡಿಮೆ ನೂರು ವರ್ಷದವನಾಗಿದ್ದು ತನ್ನ ದೇಹವು ಆಗಲೇ ಮೃತಪ್ರಾಯವಾಯಿತೆಂದು ಸಾರಳಿಗೆ ಗರ್ಭಕಾಲ ಕಳೆಯಿತೆಂದು ಯೋಚಿಸಿದ್ದಾಗ್ಯೂ ಅವನ ನಂಬಿಕೆಯು ಕುಂದಲಿಲ್ಲ. ಈ ವಾಕ್ಯದಲ್ಲಿ ಅಬ್ರಹಾಮನಲ್ಲಿ ಇದ್ದಂಥ ದೃಢವಾದ ನಂಬಿಕೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಅಬ್ರಹಾಮನನ್ನು ಕರೆಯುವಾಗಲೇ ಅವನಿಗೊಂದು ವಿಶೇಷವಾದಂಥ ವಾಗ್ದಾನವನ್ನ ಮಾಡಿದರು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗಿ ಮಾಡಿ ಆಶೀರ್ವದಿಸುವೆನು ಎಂಬುದಾಗಿ. ಅಷ್ಟು ಮಾತ್ರವಲ್ಲ, ಅವನ ಸಂತತಿಗೆ ಕಾನಾನ್ ದೇಶವನ್ನು ಆತನು ವಾಗ್ದಾನವಾಗಿ ಕೊಟ್ಟಿದ್ದನು. ಅಂದರೆ ಅಬ್ರಹಾಮನ ಜೀವಿತದಲ್ಲಿದ್ದಂಥ ದೇವರ ಉನ್ನತವಾದಂಥ ಉದ್ದೇಶಗಳು, ಉನ್ನತವಾದಂಥ ವಾಗ್ದಾನಗಳೆಲ್ಲವೂ ಕೂಡ ಅವನ ಸಂತತಿಯನ್ನೇ ಅವಲಂಬಿತವಾಗಿದೆ. ದೇವರು ಸಂತತಿಯನ್ನ ಕೊಟ್ಟರೆ ಆ ಸಂತತಿಯ ಮೂಲಕವಾಗಿ ದೇವರ ವಾಗ್ದಾನಗಳೆಲ್ಲವೂ ಕೂಡ ನೆರವೇರುತ್ತವೆ. ಆದ್ದರಿಂದಲೇ ಅಬ್ರಹಾಮನು ಆ ಸಂತತಿಗೋಸ್ಕರ ಕಾಯುತ್ತಾ ಇದ್ದನು. ಆದರೆ ಬೇರೆ ಎಲ್ಲ ವಿಷಯಗಳು ಅಬ್ರಹಾಮನಿಗೆ ಸುಲಭವಾಗಿ ಸಿಕ್ಕುತ್ತಾ ಬಂದವು. ಆದರೆ ಈ ಒಂದು ವಿಷಯ ಮಾತ್ರ ಬಹಳ ದಿನಗಳು, ಬಹಳ ವರ್ಷಗಳು ತಡವಾಗುತ್ತಾ ಬಂದಿತು. ಈ ರೀತಿಯಾಗಿ ಅಬ್ರಹಾಮನು ಹೆಚ್ಚು ಕಡಿಮೆ ನೂರು ವರ್ಷದವನಾಗಿದ್ದು ತನ್ನ ದೇಹವು ಆಗಲೇ ಮೃತಪ್ರಾಯವಾಯಿತೆಂದು ಸಾರಳಿಗೆ ಗರ್ಭಕಾಲ ಕಳೆಯಿತೆಂದು ಯೋಚಿಸಿದ್ದಾಗಿಯೂ ಅವನ ನಂಬಿಕೆಯು ಕುಂದಲಿಲ್ಲ ಎಂಬುದಾಗಿ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಲ್ಪಟ್ಟಿದೆ. ಅಂದ್ರೆ ದೇವರು ಮಾಡಿದಂಥ ವಾಗ್ದಾನಗಳನ್ನು ಅಬ್ರಹಾಮನು ಸ್ಥಿರವಾಗಿ ದೃಢವಾಗಿ ನಂಬಿದನು. ಆ ನಂಬಿಕೆಗೆ ಆಧಾರವು ಪರಿಸ್ಥಿತಿಗಳಾಗಲಿ, ಸನ್ನಿವೇಶಗಳಾಗಲಿ, ಸ್ವಬಲವಾಗಲಿ ಬೇರೆ ಯಾವುದೂ ಕೂಡ ಅಲ್ಲ, ಬದಲಾಗಿ ದೇವರೇ ಆಗಿದ್ದರು. ಆದ್ದರಿಂದ ಎಲ್ಲಿಯವರೆಗೂ ದೇವರಿದ್ದಾರೋ ಅಲ್ಲಿಯವರೆಗೂ ವಾಗ್ದಾನಗಳು ಖಂಡಿತವಾಗಿ ನೆರವೇರಿಯೇ ನೆರವೇರುತ್ತದೆ ಎಂಬಂತ ದೃಢತೆಯಲ್ಲಿ ಅವನು ಜೀವಿಸಿದನು. ಅದೇ ಪ್ರಕಾರವಾಗಿ ಲೋಕವು ಆಶ್ಚರ್ಯಪಡುವಂತ ವಿಧಗಳಲ್ಲಿ ಅಬ್ರಹಾಮನಿಗೆ ನೂರು ವಯಸ್ಸಿನಲ್ಲಿ ಸಂತಾನ ಉಂಟಾಗುವಂತೆ, ಸಂತಾನವು ವಾಗ್ದಾನ ದೇಶವನ್ನು ಸ್ವತಂತ್ರಿಸಿಕೊಳ್ಳುವಂತೆ, ಅದರ ಮೂಲಕವಾಗಿ ಇಡೀ ಲೋಕಕ್ಕೆ ಆಶೀರ್ವಾದ ಉಂಟಾಗುವಂತೆ ಕಾರ್ಯಗಳು ನಡೆದವು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ಮಾಡಿರುವಂತಹ ವಾಗ್ದಾನಗಳಿಗೆ ಆಧಾರವು ದೇವರೇ ಆಗಿರಬೇಕು. ಆತನು ಇರುವುದಾದರೆ ವಾಗ್ದಾನಗಳು ಖಂಡಿತವಾಗಿ ನೆರವೇರಿಯೇ ನೆರವೇರುತ್ತದೆ ಎಂಬಂತ ದೃಢತೆಯಲ್ಲಿ ನಾವು ಜೀವಿಸಬೇಕು. ಅನೇಕ ಬಾರಿ ಅದನ್ನು ಬಿಟ್ಟು ವಾಗ್ದಾನಗಳಿಗೆ ಅನುಕೂಲವಾದಂಥ ಪರಿಸ್ಥಿತಿಗಳನ್ನ ಹುಡುಕುತ್ತಾ ಅಲೆಯುತ್ತೇವೆ. ಇದು ಸರಿಯಾದರೆ ವಾಗ್ದಾನ ನೆರವೇರುತ್ತದೆ, ಇದು ಹೀಗಾದರೆ ವಿಷಯದಲ್ಲಿ ಬದಲಾವಣೆಯನ್ನು ಕಾಣುತ್ತೇನೆ, ಇವರು ಸರಿಯಾಗಬೇಕು, ಅವರು ಸರಿಯಾಗಬೇಕು, ಅವರು ಹೀಗೆ ಮಾಡಬೇಕು, ಇವರು ಹೀಗೆ ಮಾಡಬೇಕೆಂಬುದಾಗಿ ಅನೇಕ ವಿಷಯಗಳನ್ನ ಯೋಚಿಸುತ್ತಾ ದೇವರು ಹೇಳಿದ್ದು ನಮ್ಮ ಯೋಚನೆಗಳ ರೀತಿಯಲ್ಲಿ ನೆರವೇರಬೇಕೆಂಬುದಾಗಿ ಆಗ್ರಹಿಸಿ ಅದರ ಮೂಲಕವಾಗಿ ಅನೇಕ ನಿರಾಸೆಗಳನ್ನ, ಗೊಂದಲಗಳನ್ನ, ಸೋಲುಗಳನ್ನ ಬರಮಾಡಿಕೊಳ್ಳುವಂಥವರು ಅನೇಕರು. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ವಾಗ್ದಾನಗಳ ಮೇಲೆ ನೀವು ನಂಬಿಕೆ ಇಟ್ಟಿರುವುದಕ್ಕೆ ಆಧಾರವು ದೇವರೇ ಆಗಿರುವಂತೆ ನೀವು ದೃಢತೆಯನ್ನ ಕಾದುಕೊಳ್ಳುವುದಾದರೆ ಪ್ರತಿನಿತ್ಯವೂ ಕೂಡ ಆತನನ್ನು ನೋಡಿ, ದೇವರೇ ವಿಷಯದಲ್ಲಿ ನೀನು ಈ ರೀತಿಯಾಗಿ ನುಡಿದಿದ್ದೀಯಾ, ಅದನ್ನು ನೆರವೇರಿಸು, ಈ ರೀತಿ ಕಾರ್ಯಗಳನ್ನು ಮಾಡುತ್ತೇನೆಂಬುದಾಗಿ ಹೇಳಿದ್ದೀಯಾ, ಅದನ್ನು ಹಾಗೆ ಮಾಡು ಎಂಬುದಾಗಿ ದೇವರ ಬಳಿಯಲ್ಲಿ ಪ್ರಾರ್ಥಿಸುತ್ತಾ ನಂಬಿಕೆಯ ಮಾತುಗಳನ್ನು ಅರಿಕೆ ಮಾಡುತ್ತಾ ಇರುವುದಾದರೆ ವಿಷಯಗಳು ಹೇಗೆ ಇರಲಿ, ಪರಿಸ್ಥಿತಿಗಳು ಹೇಗೆ ಇರಲಿ, ಎಂತಹ ವಿರೋಧಗಳೇ ಬರಲಿ, ಕರ್ತನು ತಾನು ಹೇಳಿದ್ದನ್ನು ಹಾಗೆಯೇ ನೆರವೇರಿಸುತ್ತಾನೆ. ಜೀವಿತದಲ್ಲಿ ಅದರ ಪರಿಪೂರ್ಣತೆಯನ್ನು ನಿಶ್ಚಯವಾಗಿ ಕಾಣುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ವಾಗ್ದಾನಗಳನ್ನು ನಾವು ಹೊಂದಬೇಕಾದರೆ ನಾವು ದೃಢವಾಗಿ ನಂಬಬೇಕು. ಆ ನಂಬಿಕೆಗೆ ಆಧಾರವು ಬೇರೆ ಯಾವುದೂ ಕೂಡ ಅಲ್ಲ, ಬದಲಾಗಿ ದೇವರೇ ಆಗಿರಬೇಕು ಎಂಬುದನ್ನ ತಿಳಿದು ದೇವರ ಮೇಲೆ ದೃಢವಾದಂಥ ನಂಬಿಕೆಯನ್ನು, ಸ್ಥಿರತೆಯನ್ನು ಇಟ್ಟು ಪೂರ್ಣ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಬ್ರಹಾಮನು ನಿನ್ನ ವಾಗ್ದಾನಗಳನ್ನು ನಂಬಿದನು. ಆ ವಾಗ್ದಾನಗಳಿಗೆ ಆಧಾರವು ನೀನೇ ಆಗಿದ್ದರಿಂದ ಪರಿಸ್ಥಿತಿಗಳು ಯಾವ ರೀತಿಯಾಗಿದ್ದರೂ ಕೂಡ, ತನ್ನ ದೇಹವು ನೂರು ವಯಸ್ಸಾಗಿದ್ದರೂ, ಸಾರಳಿಗೆ ಗರ್ಭಕಾಲ ಕಳೆದಿದ್ದರೂ ಕೂಡ ಅವನು ಸ್ವಲ್ಪವೂ ಕೂಡ ನಂಬಿಕೆಯಲ್ಲಿ ಕುಂದದೆ, ನಿರೀಕ್ಷೆಯನ್ನ ಬಿಟ್ಟು ಬಿಡದೆ ಅಪ್ಪ ಬಲದಿಂದಲೂ ಧೈರ್ಯದಿಂದಲೂ ಜೀವಿಸಿದ ರೀತಿಯಲ್ಲಪ್ಪ ನಮ್ಮ ಜೀವಿತಗಳು ಕೂಡ ಇರಬೇಕು. ನಮ್ಮ ವಾಗ್ದಾನಗಳು ಅಪ್ಪ ನಿನ್ನಲ್ಲಿಯೇ ಇದೆ, ನಿನ್ನ ಮೂಲಕವಾಗಿ ಅಪ್ಪ ಅದು ನೆರವೇರುತ್ತವೆ. ಆದ್ದರಿಂದ ಅಪ್ಪ ನಾವು ಹಿಂಜಾರದೆ, ಭಯಪಡದೆ ಅವುಗಳನ್ನು ಹೊಂದಿಯೇ ಹೊಂದುತ್ತೇವೆಂಬಂತ ದೃಢತೆಯಿಂದಲೂ ನಂಬಿಕೆಯಿಂದಲೂ ಪ್ರಾರ್ಥಿಸುತ್ತಾ ಇದ್ದೇವೆ. ನೀನಿರುವುದರಿಂದ ಅಪ್ಪ ಎಲ್ಲವೂ ಸಾಧ್ಯ, ಎಲ್ಲವೂ ನೆರವೇರುತ್ತವೆ. ನಿನ್ನ ಜೀವಿತವನ್ನು ಆಶೀರ್ವದಿಸಿ ಘನಪಡಿಸುತ್ತೀಯ. ನಿನ್ನ ಮಹಿಮೆಯಾಗಿ ಅಪ್ಪ ಈ ಲೋಕದ ಮಧ್ಯದಲ್ಲಿ, ಜನಗಳ ಮಧ್ಯದಲ್ಲಿ ಅಪ್ಪ ನೀನು ಉದ್ಧರಿಸಿ ತೋರಿಸುತ್ತೀಯ. ಅದಕ್ಕೋಸ್ಕರ ನಿನಗೆ ಸ್ತೋತ್ರಗಳು. ನಿನ್ನ ಪರಿಪೂರ್ಣವಾದಂಥ ಯೋಜನೆಗಳಿಗೆ, ನಿನ್ನ ನಂಬಿಗಸ್ತ ಕರಗಳಿಗೆ ಅಪ್ಪ ನಮ್ಮ ಜೀವಿತವನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ನೀನೇ ಕರ ಹಿಡಿದು ನಡೆಸು. ನಿನ್ನ ವಿಶೇಷವಾದಂಥ ಆಶೀರ್ವಾದಗಳು ತೋರ್ಪಡಲಿ. ಆರೋಗ್ಯವನ್ನು, ಬಲವನ್ನು, ಪೂರ್ಣತೆಯನ್ನಪ್ಪ ಜೀವಿತಗಳಿಗೆ ಅನುಗ್ರಹಿಸಿ, ಕುಟುಂಬದಲ್ಲಿ ಅಪ್ಪ ನಿನ್ನ ಸಂತೋಷ ಸಮಾಧಾನ ತಂಗುವಂತೆ ಕಾರ್ಯಗಳನ್ನು ಮಾಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.